ಎಸ್ ಎಲ್ ಸಿ ಪಾಸಾದಮೇಲೆ ನನ್ನ ಜೀವನ ದಿಕ್ಕೇ ಬದಲಾಗೋಯಿತು. ಆಮೇಲೆ ಒಂದು ವಿಷಯ, ಯಾವುದೇ ಒಬ್ಬ ಮನುಷ್ಯನಿಗೆ ಆರ್ಥಿಕ ಪರಿಸ್ಥಿತಿ ಸದೃಢವಾಗಿದ್ದರೆ ಮಾತ್ರ ಅವನು ಜೀವನದಲ್ಲಿ ಮುನ್ನಡೆಯೋಕ್ಕೆ ಸಾಧ್ಯ. ನಾನು ಬೆಳಗ್ಗೆ ಟ್ಯೂಷನ್ ಮಾಡ್ತಾಯಿದ್ದೆ, ಕಾಲೇಜಿಗೆ ಹೋಗ್ತಾಯಿದ್ದೆ. ಆದರೂ ಅಷ್ಟಕ್ಕೆ ಜೀವನ ಪೂರ್ತಿ ನಡೆಯಲ್ವಲ್ಲ. ಒಂದು ಯಾವ್ದಾದ್ರು ಸದೃ ನಮ್ಮ ಸ ಯಾವುದಾದ್ರು ಒಂದು ನೌಕರಿ ಇರಬೇಕಾಗಿತ್ತು. ಸದೃಢವಾದ ಕೆಲಸ ಇದ್ದರೆ, ಕಾಯಮವಾಗಿ ಒಂದು ನೌಕರಿ ಇದ್ದರೆ ಒಂದು ಏನೋ ಸಾಧ್ಯ ಅಂತ ತಿಳ್ಕೊಂಡು ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಹೀಗಿರ್ಬೇಕಾದ್ರೆ ಒಂದು ಎರಡು ಕಡೆ ಅಪ್ಲಿಕೇಶನ್ ಹಾಕಿದ್ರು, ಬೆಂಗಳೂರು ಜಲಮಂಡಳಿ, ಆಮೇಲೆ ಆಗಿನ ಕಾಲದಲ್ಲಿ ಬಿ ಸಿ ಸಿ ಅಂತ ಬೆಂಗಳೂರು ಸಿಟಿ ಕಾರ್ಪೊರೇಷನ್ ಅಂತ ಇತ್ತು ಆವಾಗ. ಅವೆರಡು ಅಪ್ಲಿಕೇಶನ್ ಮಾಡೋ, ಒಂದು ಮೀಟ್ರ್ ಹಿಡಿದು ಒಂದು ಕ್ಲರ್ಕು. ಸರಿ, ನಾನು ಮಾಡಿದೆ, ಎರಡಕ್ಕೂ ಅಪ್ಲೈ ಮಾಡಿದೆ, ಇರಲಿ ನೋಡೋಣ ಅಂತ. ಅಪ್ಲೈ ಮಾಡಿದ ತಕ್ಷಣ ಆಗಿನ ಕಾಲದಲ್ಲಿ ಎಷ್ಟು ಸರ್ಕಾರಿ ಹುದ್ದೆ ಸಿಕ್ಕಬೇಕು ಅಂದರೆ ಎಷ್ಟು ಕಷ್ಟ ಇದು ಅಂತ ನಿಮಗಿನ್ನ ಗೊತ್ತಿಲ್ಲ, ಭಾಳಷ್ಟು ಕಷ್ಟ ಇತ್ತು. ಈಗ ಬಿಡಿ, ಈಗ ಯಾರೂ ಸರ್ಕಾರಿ ಕೆಲಸಕ್ಕೆ ಹೋಗೋದೇ ಇಲ್ಲ, ಅದು ನೆಚ್ಕೊಂಡೇ ಇರಲ್ಲ. ಆವತ್ತಿನ ದಿನ ಸರ್ಕಾರಿ ಕೆಲಸ ಸಿಕ್ತು ಅಂದ್ರೆ ಜೀವನದಲ್ಲಿ ಒಂದೇನೋ ಪ್ರಮುಖವಾದ ಒಂದು ಘಟ್ಟ ತಲುಪಿದಂಗೆ, ಜೀವನ ಸಾರ್ಥಕ ಆದಂಗೆ, ಅವರ ನೆಲೆ ಸಿಕ್ಕದಂಗೆ, ಒಂದು ಶಾಶ್ವತವಾದ ನೆಲೆ ಸಿಕ್ಕದಂಗೆ ಅಂತ ಒಂದು ಭಾವನೆ ಇತ್ತು. ಅದೇ ರೀತಿ ನಾನು ಅಪ್ಲಿಕೇಶನ್ ಹಾಕಿದೆ. ಅಪ್ಲಿಕೇಶನ್ ಹಾಕಿದ ತಕ್ಷಣ ಕೆಲಸ ಸಿಕ್ಕತ್ತೆ ಅಂತ ತಿಳ್ಕೊಳ್ಳೋ ಅಂಥ ಇದೇನಿರಲಿಲ್ಲ, ಆಗ ವ್ಯವಧಾನ ಇರಲಿಲ್ಲ. ಸರಿ, ಏನು ಮಾಡೋದು, ಅಪ್ಲಿಕೇಶನ್ ಹಾಕಿದ್ವಿ ಎಲ್ಲ ಹೇಳಿದ್ರು. ಈಗ ಅಪ್ಲಿಕೇಶನ್ ಹಾಕಿದ್ದೀರಾ, ಅದಕ್ಕೆ ತಕ್ಕಂತೆ ಯಾರಾದರೂ ಮೇಲಧಿಕಾರಿಗಳ ಕಡೆಯಿಂದ ಸರಿಯಾದವ್ರ ಕಡೆಯಿಂದ ಶಿಫಾರಸು ಪತ್ರ ಕೊಟ್ಟರಾಗಲಿ ಅಥವಾ ಫೋನ್ ಮಾಡಿಸೋದ್ರಾಗಲಿ ನಿಮ್ಮ ಕೆಲಸ ಆಗುತ್ತೆ ಅಂತಂದರು. ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಕೂತಿದ್ದೆ. ಇದ್ದಕ್ಕಿದ್ದಾಗ ನಮ್ಮ ತಾಯಿಯವ್ರ ಸಂಬಂಧ ಸಂಬಂಧಿ, ದೂರ ಸಂಬಂಧಿ ಸುಶೀಲಮ್ಮ ಅಂತ ಇದ್ದರು. ಅವರ ಯಜಮಾನರು ಶಿಕಾರಿಪುರದಲ್ಲಿ ಎಮ್ ಎಲ್ ಎ ಗೆದ್ದಿದ್ದರು, ಆಗ್ತಾನೆ ಗೆದ್ದಿದ್ದರು. ಸರಿ, ನಮ್ಮ ಕಡೂರು ನಂಜಪ್ಪ ಅಂತ ಒಬ್ಬರಿದ್ದರು, ಶಿಕಾರಿ ವೆಂಕಟಪ್ಪನವರ, ಶಿಕಾರಿಪುರದ ವೆಂಕಟಪ್ಪನವರ ಹೆಂಡತಿಯ ತಂಗಿ ಗಂಡ, ಅವರು ಬಾಮ ಇದಾಗಬೇಕು. ಅವ್ರ ಮುಖಾಂತರ ನನಗೆ ಮೊದಲೇ ಒಂಚೂರು ಪರಿಚಯ ಆಗಿತ್ತು ವೆಂಕಟಪ್ಪನವ್ರದ್ದು. ಹಾಗಾಗಿ ಏನು ಮಾಡಿದೆ, ಒಳ್ಳೆಯ ಇದಲ್ವ, ಎಮ್ ಎಲ್ ಎ ಗೆದ್ದಿದ್ದಾರೆ, ನಾವು ಅದಕ್ಕೆ ಮುಂಚೆ ಹೋಗಿ ಎರಡು ಮೂರು ದಿನ, ಒಂದು ವಾರ ಹದಿನೈದು ದಿನ ಜೊತೆಲಿದ್ದುವಲ್ಲ, ಜ್ಞಾಪಕ ಇದೆಯಲ್ಲೋ ಗೊತ್ತಿಲ್ಲ, ಪ್ರಯತ್ನ ಯಾಕೆ ಮಾಡಬಾರ್ದು ಅಂತ ಅಂದ್ಬಿಟ್ಟು ಏನು ಮಾಡಿದೆ, ಹೋಗ್ಬೇಕಲ್ಲ ಶಿಕಾರಿಪುರಕ್ಕೆ, ಏನು ಇಲ್ಲೇ ಇದೆಯಾ, ಏನು ಮಾಡೋದು, ಅದಕ್ಕೆ ಚಾರ್ಜ್ ಬೇಕಾಗುತ್ತೆ. ಅವತ್ತಿನ ದಿನ ಕೊನೆ ಪಕ್ಷ ಒಂದು ಒಂದು ನೂರು ನೂರೈವತ್ತು ಇನ್ನೂರು ರೂಪಾಯಿ ಬೇಕಾಗುತ್ತೆ ಹೋಗಿ ಬರೋದಕ್ಕೆ, ಎರಡು ಮೂರು ದಿನ ಅದಕ್ಕೆಲ್ಲ ಅದಕ್ಕೆ ಖರ್ಚಿಗೆ ಬೇಕಾಗುತ್ತೆ, ಇನ್ನೂರು ಮುನ್ನೂರು ರೂಪಾಯಿ ಬೇಕು. ಯೋಚನೆ ಮಾಡ್ತಾ ಕುಳಿತ್ಕೊಂಡಿದ್ದೆ. ಸರಿ, ಟ್ಯೂಷನ್ ರೂಮಲ್ಲಿ ಕುಳಿತಿದ್ದೆ. ವಿದ್ಯಾರ್ಥಿನಿಯರು ಆವಾಗ ನನಗೆ ತುಂಬ ಆತ್ಮೀಯರು, ವಿದ್ಯಾರ್ಥಿಗಳನ್ನೇ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿ ಎಲ್ಲ ಇದ್ದರು. ಅವರು ನನ್ನ ಜೀವನದ ಕಷ್ಟ ಸುಖಗಳಲ್ಲಿ ಆಗು ಹೋಗುಗಳಿಗೆ ಹಾಸು ಹೊಕ್ಕಾಗಿದ್ದರು. ಅಂದರೆ ನಮ್ಗೆ ಏನೇ ಕಷ್ಟ ಸುಖ ಆದರೂ ಅವರು ನಾವು ಹೇಳ್ಕೊಳ್ತಾ ಇದ್ದೆ, ನಮ್ಮ ಕಷ್ಟ ಸುಖಗಳು ಅವ್ರಿಗೆ ಅವರು ಅರ್ಥ ಮಾಡ್ಕೊಳ್ಳೋ ಸ್ಥಿತಿಯಲ್ಲಿದ್ದರು ಅವರು. ಸರಿ, ಭುವನೇಶ್ವರಿ, ರುದ್ರಮ್ಮ, ವಿಜಯಲಕ್ಷ್ಮಿ ತುಂಬ ಜನ ಇದ್ದರು, ಗೌರಮ್ಮನವರು ಅವರು ಇವರೆಲ್ಲ ಇದ್ದರು. ಸರಿ, ಎಲ್ಲ ಕುಳಿತು ಏನು ಸರ್, ಯಾಕೆ ಸರ್ ತುಂಬ ಯೋಚನೆ ಮಾಡ್ತಾಯಿದ್ದಾರೆ, ಏನು ಸಮಾಚಾರ ಅಂತ. ಏ ಅವ್ರ ಹತ್ರ ಇರಲಿ ಅಂದ್ಬಿಟ್ಟು ಹೇಳಿದೆ, ಇಲ್ಲ ಇಲ್ಲ ಏನಿಲ್ಲ, ಈ ಥರ ಒಂದು ಕೆಲಸಕ್ಕೆ ಆಫರ್ ಬಂದಿದೆ, ಇನ್ನು ಇಂಟ್ರ್ಯೂ ಲೆಟ್ರ್ ಬಂದಿದೆ, ಸರ್ಕಾರಿ ಕೆಲಸ, ವಾಟರ್ ಸಪ್ಲೈಲಿ ಒಂದು, ಕಾರ್ಪೊರೇಷನ್ ಒಂದು, ಏನು ಮಾಡೋದು, ಅದಕ್ಕೆ ಎಮ್ ಎಲ್ ಎ ಲೆಟ್ರ್ ತರಬೇಕು, ಅದು ತುಂಬ ಶಿಕಾರಿಪುರ ತುಂಬ ದೂರ ಇದೆ, ಅಲ್ಲಿಗೋಗಿ ಲೆಟ್ರ್ ತಂದರೆ ಕೆಲಸ ಆಗ್ಬೋದು ಅನ್ನೋ ಒಂದು ಭರವಸೆ ಇದೆ, ಏನು ಮಾಡೋದು, ಹೋಗಿ ಬರೋಕ್ಕೆ ಖರ್ಚಿಗೆ ಬೇಕು, ದುಡ್ಡಿಲ್ಲ, ಆಗಿನ್ನ ಆಗ್ತಾನೇ ಅಂಬೆಗಾಲಿಟ್ಟಿದ್ನಲ್ವ ನಾನು. ಸರಿ ಆಯಿತು ಸರ್, ಸುಮ್ಮನೆ ಇರಿ ಸರ್, ನೀವು ಯೋಚನೆ ಮಾಡಬೇಡಿ ಅಂತ ಮನೆಗೆ ಹೋಗಿದ್ದೆ. ಕೆಲಸ ಭುವನೇಶ್ವರಿನೂ ರುದ್ರಮ್ಮ ಇಬ್ಬರು ಮನೆಗೆ ಹೋಗಿದ್ದಾರೆ. ನಾನು ಸರಿ ಏನೋ ಮಾಡೋದು ಇರಲಿ ಅಂತ ಸುಮ್ಮನೆ ಇದೆ. ಇಮ್ಮಿಡಿಯೇಟಾಗಿ ಅವರೊಂದು ಇನ್ನೂರು ರೂಪಾಯಿ, ಇವರೊಂದು ಇಬ್ಬರು ಇನ್ನೂರು ಇನ್ನೂರು ರೂಪಾಯಿ ಇಟ್ಕೊಂಬಂದ್ಬಿಟ್ರು, ನಾನ್ನೂರು ರೂಪಾಯಿ ಎತ್ಕೊಂಬಂದರು. ಅವತ್ತಿನ ಕಾಲದಲ್ಲಿ ನಾನ್ನೂರು ರೂಪಾಯಿ ಒಂದು ಹುಡುಗಾಟ ಅಲ್ಲ. ಸರ್ ಇಟ್ಕೊಳ್ಳಿ ಸರ್, ಇದು ನಾನ್ನೂರು ರೂಪಾಯಿ ಇದೆ, ನೀವು ಹೋಗ್ಬಿಟ್ಟು ಬನ್ನಿ ಸರ್, ಕೆಲಸ ದೇವ್ರು ಒಳ್ಳೇದು ಮಾಡಲಿ, ನಿಮ್ಮ ಕೆಲಸ ಆಗೋ ಚ ಸೂಚನೆ ಇದೆ, ಹೋಗ್ಬಿಟ್ಟು ಬನ್ನಿ. ಅವ್ರೇನು ಮಾಡಿದ್ದಾರೆ, ಅವ್ರ ತಂದೆ ತಾಯಿ ಹತ್ರ ಹೋಗ್ಬಿಟ್ಟು ನಮ್ಮ ಮೇಷ್ಟ್ರಿಗೆ ತುಂಬ ತೊಂದರೆ ಆಗಿದೆ, ಬೇಕಾದ್ರೆ ಮುಂದಿನ ತಿಂಗಳು ಟ್ಯೂಷನ್ ಫೀಸ್ ಕೊಡ್ತಿರಲ್ಲ ಅದು ಇಟ್ಕೊಂಡ್ರಾಗತ್ತೆ ಒಂದು ಎರಡು ಮೂರು ತಿಂಗಳು, ಅದರಿಂದ ಕೊಡಿ ಅಂತ ಇನ್ನೂರು ಇನ್ನೂರು ರೂಪಾಯಿ, ಅವ್ರು ಇನ್ನೂರು ರೂಪಾಯಿ, ಇಬ್ಬರು ಇಬ್ಬರು ಇಸ್ಕೊಂಬಂದು ಕೊಟ್ಟಿದ್ದರು. ಅಂದರೆ ಅವರು ಸ್ವಲ್ಪ ಅನುಕೂಲವಾಗಿದ್ದರು ಬಿಡಿ, ಅವತ್ತಿನ ಕಾಲದಲ್ಲಿ ಸ್ವಲ್ಪ ಅನುಕೂಲವಾಗಿದ್ದರು, ಇಬ್ಬರು ತಂದೆ ತಾಯಿ ಇದ್ದರು, ಅನುಕೂಲವಾಗಿದ್ದರು. ಅವರು ಮಕ್ಕಳು ಕೇಳ್ತಾರೆ ಅಂತ ಎತ್ಕೊಟ್ರು. ಅವರು ನಾನು ಅದನ್ನು ತಗೊಂಡು ಸರಿ, ಒಳ್ಳೆ ಕೆಲಸ ಆಯ್ತಲ್ಲ, ಏನೋ ಒಳ್ಳೆ ಶುಭ ಸೂಚನೆ ಕಾಣ್ತಾ ಇದೆ ಇಲ್ಲಿ ಅಂದ್ಬಿಟ್ಟು ಮೂರು ನಾಲ್ಕು ಮನೆಗೆ ಬಂದು ಮೂರು ನಾಲ್ಕು ದಿನದ್ದು ಇದು ಬಟ್ಟೆ ಎಲ್ಲ ಪ್ಯಾಕ್ ಮಾಡಿಕೊಂಡು ಹೊರಟೆ. ಬಸ್ಸಲ್ಲಿ ಹೋಗಿ ಕುಳಿತ್ಕೊಂಡು ಯೋಚನೆ ಮಾಡ್ತಾಯಿದ್ದೆ, ಏನು ಮಾಡೋದು, ಏನು ಎಮ್ ಎಲ್ ಎ ಹತ್ರ ಏನು ಕೇಳೋದು, ಏನು ಕೇಳ್ಬೋದು ಅವರು, ನಾವು ಯಾವ ರೀತಿ ಉತ್ತರ ಕೊಡಬೇಕು ಅಂತ ಯೋಚನೆ ಮಾಡ್ಕೊಂಡು ಮೆಲ್ಕು ಹಾಕ್ಕೊಂಡು ದಾರಿ ಉದ್ದಕ್ಕೂ ಅದೇ ಗುಂಗು, ಅವ್ರನ್ನ ಏನು ಕೇಳಬೇಕು, ಇವ್ರನ್ನ ಏನು ಕೇಳಬೇಕು ಅಂತ. ಸರಿ ಹೋದೆ. ರಾತ್ರಿ ಎಲ್ಲ ಪ್ರಯಾಣ ಮಾಡಿ ಬೆಳಗಿನ ಜಾವ ಶಿಕಾರಿಪುರಕ್ಕೆ ಹೋದೆ. ಸರಿ, ಶಿಕಾರಿಪುರದಲ್ಲಿ ಬೆಳಗಿನ ಜಾವ ಸುಶೀಲಮ್ಮರು, ಸು ಶಿಕಾರಿಪುರ ವೆಂಕಟಪ್ಪವ್ರ ಹೆಂಡತಿ, ನಮಗೆ ಹತ್ತಿರ ಸಂಬಂಧ ಅಲ್ವಾ, ನಮ್ಮ ತಾಯಿಯವ್ರ ಸಂಬಂಧ. ಓ ಬಾ ರಾಮಚಂದ್ರ, ಏನು ಸಮಾಚಾರ, ಎಷ್ಟು ದೂರ ಬಂದ್ಬಿಟ್ಟಿದೆ, ಏನು ಸಮಾಚಾರ, ಬಾ ಕೂತ್ಕೋ, ಕಾಫಿ ಕುಡಿ, ತಿಂಡಿ ತಿನ್ನು ಅಂತ ಕಾಫಿ ಎಲ್ಲ ಕೊಟ್ಟರು. ತಿಂಡಿ ಎಲ್ಲ ತಿಂದು ಅವಾಗ ನಾನು ಹೇಳಿದೆ ವಿಷಯ, ಈ ಥರ ಹೇಗಿದೆ, ಈ ಥರ ಕೆಲಸಕ್ಕೋಸ್ಕರ ಬಂದಿದ್ದೀನಿ ಅಂತ. ಅಯ್ಯೋ ಬಾ, ಅದಕ್ಕೇನಂತೆ, ಯಾರ್ಯಾರಿಗೋ ಕೆಲಸ ಕೊಡಿಸ್ತಾರೆ, ನಮ್ಮ ಹುಡುಗ್ರು ಕೆಲಸ ಕೊಡೋಲ್ವಾ, ನಾನು ಬರಲಿ ಮನೆಯವರು ಬಂದಮೇಲೆ ನಾನು ಮಾತಾಡಿ ಹೇಳ್ತೀನಿ ಬಿಡು ಅಂದರು. ಸರಿ, ನನಗೊಂಥರ ಖುಷಿ ಆಯಿತು. ಅಷ್ಟೊತ್ತಿಗಾಲೇ ಸ್ವಲ್ಪ ಹೊತ್ತು ಬಿಟ್ಕೊಂಡು ಬಂದರು ಮನೆಗೆ. ಹಾಗೆ ಹೇಳಿದ್ರು, ನೋಡಿರಿ ಈ ಥರ ರಾಮಚಂದ್ರ ಬಂದಿದ್ದಾನೆ, ಅವನಿಗೇನಾರು ಮಾಡಿ ಎಸ್ ಎಲ್ ಸಿ ಪಾಸಾಗಿದ್ದಾನೆ, ಇಂಟ್ರ್ಯೂ ಬಂದಿದೆ ಅಂತೆ, ಏನಾರು ಮಾಡಿ ಅವ್ನಿಗೆ ಕೆಲಸ ಕೊಡಿಸ್ಬೇಕ್ರಿ ನೀವು ಅಂತ ಹಠ ಮಾಡಿದ್ರು. ಅವರು ಸರಿ ಆಯ್ತು ಬಿಡು, ನಮ್ಮ ಹುಡುಗ ಅಲ್ವಾ, ಕೊಡಿಸ್ತೀನಿ ಬಾಪ ಮರಿ ಅಂದ್ಬಿಟ್ಟು ಕೂತ್ಕೊಂಡು ನಂದೆಲ್ಲ ವಿಷಯ ತಿಳ್ಕೊಂಡು ಉಪಯೋಗ ಸ್ವಲ್ಪ ಮಾತಾಡಿ ನಾನು ಇಂಟ್ರ್ಯೂ ಲೆಟ್ರೆಲ್ಲ ನೋಡಿ, ಆ ಬಿಡು ಆಯಿತು ಬಿಡು, ಕಾರ್ಪೊರೇಷನ್ ತಾನೇ, ಡಿ ಕೆ ನಾಯ್ಕರು ನಮಗೆ ತುಂಬ ಬೇಕಾದವರು, ಹೇಳ್ತೀನಿ ಕೆಲಸ ಆಗುತ್ತೆ ಬಿಡು, ಯೋಚನೆ ಮಾಡಬೇಡ ಅಂತ ಧೈರ್ಯ ಹೇಳಿದ್ರು. ಆವಾಗಿಂದ ಎಮ್ ಎಲ್ ಎ ಅಂದರೆ ಅಷ್ಟು ಪವರ್ಫುಲ್ ಇತ್ತು ಬಿಡಿ, ಈಗಿನ ಎಮ್ ಎಲ್ ಎಗಳ ಥರ ಅಲ್ಲ. ಅವತ್ತಿನ ಭಾರಿ ಅದರದ್ದೇ ಆದಂಥ ಒಂದು ವೈಶಿಷ್ಟ್ಯ ಇತ್ತು, ಮಹತ್ವ ಇತ್ತು, ಅದರದ್ದೇ ಆದಂಥ ಒಂದು ಬೇರೆಯೇ ಇದಿತ್ತು ಬಿಡಿ, ಗತ್ತಿತ್ತು. ಸರಿ, ನಾನು ಏನು ಮಾಡಿದೆ, ತೋರಿಸ್ದೆ. ಆದರೆ ನೋಡಪ್ಪ ಬರೀ ಕೆಲಸ ಏನೋ ಕೊಡಿಸ್ತೀನಿ, ಆಮೇಲೆ ನೀನು ನನ್ನೊಂದು ಕಂಡೀಷನ್ನು, ನಾನು ದುಡ್ಡು ಗಿಡ್ಡು ಏನು ಬೇಡ, ಯಾವುದು ಬೇಡ, ಕೆಲಸ ಕೊಡಿಸ್ತೀನಿ, ಒಂದು ಕಂಡೀಷನ್ನು. ನನಗೆ ಗಾಬರಿ ಆಯಿತು, ದುಡ್ಡು ಬೇಡ ಅಂತಾರೆ, ಒಂದು ಕಂಡೀಷನ್ ಅಂತಾರೆ, ಏನು ಕೇಳಿಬಿಡ್ತಾರಪ್ಪ ಅಂತ ಭಯ ಆಯಿತು. ಹೇಳಿ ಹೇಳಿ ಅಣ್ಣ ಅಂದೆ. ನೋಡಪ್ಪ, ನಮ್ಮ ಅಕ್ಕನ ಮಗಳು ಒಂದು ಹುಡುಗಿ ಇದೆ, ಅವಳನ್ನ ನೀನು ಮದುವೆ ಆಗಬೇಕು, ಮದುವೆ ಆದರೆ ನಾನು ಖಂಡಿತ ನಿನಗೆ ಹೆಂಗೋ ಕೆಲಸ ಕೊಡಿಸಿರ್ತೀನಿ, ನೀವು ಜೀವನ ನಡ್ಕೊಂಡು ಹೋಗ್ಬೋದು ಅಂತ. ನನಗೆ ಇವತ್ತು ಇಕ್ಕಟ್ಟು ಸಿಕ್ಕಿದಂಗೆ ಆಗೋಯ್ತು. ನಾನು ನನಗೆ ಆ ಮದುವೆ ಅನ್ನೋ ಪದದ ಅರ್ಥನೇ ಗೊತ್ತಿರಲಿಲ್ಲ ಇನ್ನು ನನಗೆ. ಆಗ್ತಾನೆ ಇಲ್ಲ, ಓದ್ತಾ ನೋಡುವ, ಸರಿ ಇನ್ನೇನು ಮಾಡೋದು ಅಂತ ಇನ್ನು ನಾನು ಹೇಳಿದೆ, ಮನೆಗೆ ಹೋಗಿ ಅಪ್ಪ ಅಮ್ಮನ ವಿಚಾರ ತಿಳಿಸ್ಬಿಟ್ಟು ನಾನು ಪ್ರಯತ್ನ ಹೇಳ್ತೀನಿ ಅಣ್ಣ ಅಂತ ಅಂದೆ. ಸರಿ ಆಯಿತು, ಹುಷಾರು ಅಂತಂದ್ಬಿಟ್ಟು ಲೆಟ್ರೆಲ್ಲ ಕೊಟ್ಟರು. ಅಲ್ಲೇ ಫೋನ್ ಮಾಡಿದ್ರು, ಈ ಥರ ನಮ್ಮ ಹುಡುಗನ ಕಳ್ಸ್ಕೊಡ್ತಾಯಿದ್ದೀನಿ ನೀವು ಅಂತ ಹೇಳ್ಬಿಟ್ಟು ಪಿ ಎಗೆ ಹೇಳ್ಬಿಟ್ಟು ಅವ್ರ ನಂಬರ್ ಕೊಟ್ಬಿಟ್ಟು ಅವ್ರ ಬರೆದು ಒಂದು ಲೆಟ್ರ್ ಬರೆದು ಆ ಪಿನ್ ಮಾಡಿ ನನಗೆ ಕೊಟ್ಟರು. ಹೋಗ್ಬಿಟ್ಟು ನಾಳೆ ದಿನ ಹೋಗ್ಬಿಟ್ಟು ಆ ಲೆಟ್ರ್ ಕೊಡು ಅಂತ. ಸರಿ, ಬಂದೆ, ಲೆಟ್ರ್ ಎತ್ಕೊಂಬಂದೆ. ಸರಿ, ಲೆಟ್ರ್ ಎತ್ಕೊಂಬಂದೆ, ಮಿನಿಸ್ಟ್ರ್ ಆಫೀಸ್ ಹತ್ರ ಹೋದೆ, ಕೊಟ್ಟರು ಲೆಟ್ರು, ಅವರು ಲೆಟ್ರ್ ಕೊಟ್ಟರು, ತಗೊಂಡು ಕಾರ್ಪೊರೇಷನ್ ಕೊಟ್ಟೆ. ಆಯಿತು ಅಂದ್ಬಿಟ್ಟು ಬಿ ಎಚ್ ಹನುಮಂತರಾಜು ಅಂತ ಇದ್ದರು ಡೆಪ್ಟಿ ಕಮಿಷನರು, ಅವ್ರು ಕೊಟ್ಟಿದ್ದು ನೋಡಿದ ತಕ್ಷಣ ಆಯಿತು ಅಂದ್ಬಿಟ್ಟು ಇಟ್ಕೊಂಡ್ರು. ಅಂದರೆ ನನಗೆ ಏನೋ ಇಟ್ಕೊಂಡ್ರಲ್ಲ ಅಂದು ಸುಮ್ಮನೆ ಬಂದೆ ಅತ್ಲಾಗ, ಏನಪ್ಪ ಅವ್ರು ಕೊಟ್ಟರು, ಇವ್ರು ಕೊಟ್ಟರು, ಇವ್ರು ಕೊಟ್ಟರು, ಮೂರು ಜನ ಕೊಟ್ಟರು, ಪೇಪರ್ ಹೋಗಿದೆ, ಆಗುತ್ತೋ ಬಿಡುತ್ತೋ ಅನ್ನೋದು ಗೊತ್ತಿಲ್ಲ. ಸರಿ, ಆಮೇಲೆ ನೋಡ್ತೀನಿ ಇದ್ದಕ್ಕಿದ್ದಂಗೆ ಒಂದು ಇಂಟ್ರ್ಯೂ ಆಯಿತು, ಒಂದು ಒಂದು ತಿಂಗಳೇನೋ ಆಯಿತು, ಆರ್ಡ್ರೇ ಬಂದ್ಬಿಡ್ತು. ಇಲ್ಲಿಂದ ಫಸ್ಟು ಬೆಂಗಳೂರು ಜಲಮಂಡಳಿ ಮೀಟ್ರಿಡು ಆಯ್ಕೆ ಆಗಿದ್ದಾರೆ, ನೀವು ಎಂಟು ದಿನದೊಳಗೆ ನೀವು ಬಂದು ರಿಪೋರ್ಟ್ ಮಾಡ್ಕೋಬೇಕು ಅಂತ ಬಂತು. ಏನು ನಮ್ಮ ಮನೇಲೆಲ್ಲ ಖುಷಿಯೋ ಖುಷಿ, ಹುಡುಗಾಟನ ಸರ್ಕಾರಿ ಕೆಲಸ ಸಿಕ್ತಲ್ಲ ಅಂದ್ಬಿಟ್ಟು ಏನು ಅವತ್ತೆಲ್ಲ ಹೋಳಿಗೆ ಮಾಡಿ ಮನೆಯಲ್ಲಿ ಖುಷಿಯಾಗಿ ಎಲ್ಲರಿಗೂ ಹಂಚಿ ಭಾರಿ ಖುಷಿ ಖುಷಿಯಿಂದ ಇದ್ದರು. ಆಮೇಲೆ ಅದಾದ ಒಂದು ಇನ್ನೊಂದು ಐದಾರು ದಿನಕ್ಕೆ ಹೋದೆ, ಡ್ಯೂಟಿ ರಿಪೋರ್ಟ್ ಮಾಡ್ಕೊಂಬಿಟ್ಟೆ. ಅದಾದ ಸ್ವಲ್ಪ ಇನ್ನೊಂದು ಎಂಟು ದಿನಕ್ಕೆಲ್ಲ ಕಾರ್ಪೊರೇಷನು ಕೆಲಸ ಬಂದ್ಬಿಡ್ತು. ಅದು ರೆವಿನ್ಯೂ ಇಂಪೋರ್ಟ್ ಸೆಕ್ಷನ್ ಅಂತ ಏನೋ ಬಂದಿತ್ತು, revenue department, revenue corporation revenue ಅಂತ ಅಲ್ಲಿ ಡಿಪಾರ್ಟ್ಮೆಂಟ್ ಇರ್ತದೆ, ಅದರಲ್ಲಿ ಇಂಪೋರ್ಟ್ ಸೆಕ್ಷನ್ ಅಂತ ಅದಕ್ಕೆ ಗುಮಾಸ್ತನ ಕೆಲಸ ಸಿಕ್ಕಿತ್ತು. ಸರಿ, ನಾನೇನು ಮಾಡಿದೆ, ಇಲ್ಲೇನು ಬೆಂಗಳೂರು ಜಲಮಂಡಳಿ ಬೆಳಗ್ಗೆ ಎಂಟು ಗಂಟೆಗೆ ಹೋದರೆ ಹನ್ನೆರಡುವರೆ ತನಕ ಕೆಲಸ, ಹನ್ನೆರಡು ಗಂಟೆ ಕೆಲಸ ಇರೋದು, ಮೀಟ್ರ್ ಅಲ್ವಾ, ಎಲ್ಲ ಬೆಳಗ್ಗೆ ಎಂಟು ಗಂಟೆಗೆ ಹೋಗಿ ಎಲ್ಲ ಮನೆ ಮನೆಗೆ ರೀಡಿಂಗ್ ಹೋಗಿ ತಗೊಂಡ್ರೆ ಇನ್ನು ಮಧ್ಯಾಹ್ನ ಮೂರುವರೆಗೆ ಆಫೀಸ್ಗೆ ಹೋಗೋದು, ಐದೂವರೆ ತನಕ ಆಫೀಸ್ ಕೆಲಸ. ಆಗಲೇ ಒಂದು ವಾರ ಹತ್ತು ದಿನ ಕೆಲಸ ಮಾಡಿದ್ದೆ, ನಂಗೆ ರೂಢಿ ಆಗ್ಬಿಟ್ಟಿತ್ತು, ಆರಾಮಾಗಿತ್ತು. ಓಡಾಡ್ಕೊಂಡು ಕೆಲಸ ಮಾಡೋದಲ್ಲ, ಕೆಲಸ ಅನ್ನಿಸ್ತಲೇ ಇರಲಿಲ್ಲ. ನಾನು ಇದ್ರ ಮಧ್ಯೆ ಏನು ಮಾಡ್ತಿದ್ದೆ, ಮಧ್ಯಾಹ್ನ ಹನ್ನೆರಡು ನಲ್ವತ್ತಕ್ಕೆ ಕಾಲೇಜ್ ಶುರು, ಹನ್ನೆರಡು ನಲ್ವತ್ತರಿಂದ ಐದು ಗಂಟೆ ಕಾಲೇಜ್ ಇತ್ತಲ್ವ, ಮೂರುವರೆ ತನಕ ಕಾಲೇಜಿಗೆ ಹೋಗ್ಬಿಟ್ಟು ಮತ್ತು ಒಂದು ಲಾಸ್ಟ್ ಕೊನೆ ಸೆಕ್ಷನ್ನು ಒಂದು ಬಂಕ್ ಹೊಡೆದು ಡ್ಯೂಟಿಗೆ ಹೋಗ್ಬಿಡ್ತಿದ್ದೆ. ಹೀಗಾಗಿ ಒಂದು ಕಡೆ ಕಾಲೇಜು, ಒಂದು ಕಡೆ ಕೆಲಸ, ಒಂದು ಕಡೆ ಟ್ಯೂಷನ್ನು, ಮೂರೂ ನಡೀತಾ ಇತ್ತು, ನಡ್ಕೊಂಡು ಹೋಗ್ತಾಯಿತ್ತು, ಸರಾಗವಾಗಿ ಲೀಲಾಜಾಲ ನಡ್ಕೊಂಡು ಹೋಗ್ತಾಯಿತ್ತು. ಈ ರೀತಿಯಾಗಿ ಆಮೇಲೆ ಇದು ಬಂತಲ್ವ ಕಾರ್ಪೊರೇಷನ್ ಕೆಲಸ, ಏನು ಮಾಡೋದು, ಕಾರ್ಪೊರೇಷನ್ ಕೆಲಸ ಬಂದಿದೆಯಲ್ಲ, ನಮ್ಮ ಸ್ನೇಹಿತರೆಲ್ಲ ಕೆಲವರೆಲ್ಲರೂ ಹೇ ಒಳ್ಳೆ ಕೆಲಸ ಕಾರ್ಪೊರೇಷನ್ನು, ಹೈ ಕ್ಲಾಸ್ ಕೆಲಸ ಬಿಡಬೇಡ, ಸೇರ್ಕೋ, ಸಿಕ್ಕದೆ ಕಷ್ಟ ಆಗೋದು. ಆದರೆ ಮನೇಲಿ ಒಂದೇ ಮಾತು, ನಮ್ಮ ತಾಯಿ ಒಂದೇ ಮಾತು, ಏನೇ ಹೇಳಿದ್ರು ಕೂಡ ನಮ್ಮ ತಾಯಿ ಮಾತು ಕೇಳ್ತಿದ್ದೆ ನಾನು. ನಮ್ಮ ತಾಯಿ ಕೇಳಿದೆ ಏನು ಮಾಡೋದು ಅಂತ, ನೋಡು ನೋಡುಪ್ಪ, ಮೊದಲನೇ ಕೆಲಸ ಜಲಮಂಡಳಿ ಸಿಕ್ಕಿದೆ, ಲಕ್ಷ್ಮೀ ಥರ ಕೆಲಸ ಸಿಕ್ಕಿದೆ, ಅದನ್ನು ಯಾವುದೇ ಕಾರಣಕ್ಕೂ ಬಿಡಬೇಡ, ಆಯಿತಾ, ಯಾವುದರಿಂದ ಕೋಟಿ ಬರಲಿ ಚಿಂತೆ ಇಲ್ಲ, ಇದು ಲಕ್ಷ್ಮೀ ಥರ ಮೊದಲನೇ ಕೆಲಸ, ಹೋಗಿ ಸೇರ್ಕೋ ಅಂತ ಒಂದೇ ಕಟ್ಟಪ್ಪಣೆ ಆ ಮಾಡಿಬಿಟ್ರು. ನಾನು ಏನು ಮಾಡಿದೆ, ಆಯಿತು ಅಂದ್ಬಿಟ್ಟು ಗೀಟ್ ಹಾಕ್ದಂಗೆ ಹೇಳ್ಬಿಟ್ರು ನಮ್ಮ ತಾಯಿ.
ಮೊದಲನೇ ಕೆಲಸ ಯಾವುದಿದೆ ಅದೇ ದೇವ ದೇವ್ರ ಸಮಾನ, ಲಕ್ಷ್ಮೀ ಸಮಾನ, ಅದಕ್ಕೆ ಹೋಗಿದ್ರು. ಕಂಡೀಷನ್ ಹಾಕಿದ್ರು, ಕೆಲಸಕ್ಕೆ ಹೋದೆ. ಆರಾಮಾಗಿ ಮೀಟ್ರಡಿ ಕೆಲಸ ಸೇರ್ಕೊಂಡೆ. ಇತ್ಲಾಗೆ ಜಲಮಂಡಳಿ ಕೆಲಸ ಆಯಿತು. ಒಂದು ಕಡೆ ಇದು ಕಾಲೇಜ್ ನಡೀತಾ ಇತ್ತು, ಒಂದು ಕಡೆ ಸಂಜೆ ಹೊತ್ತು ಟ್ಯೂಷನ್ ನಡೀತಾ ಇತ್ತು. ಮೂರನ್ನೂ ಹಾಗೇ ನಡೆಸ್ಕೊಂಡು ಲೀಲಾಜಾಲವಾಗಿ ನಡೆಸ್ಕೊಂಡು ಬಂದೆ.